ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಉಳುವಿಯಿಂದ ಕಾಲ್ನಡಿಗೆ ಮೂಲಕ ಹುಕ್ಕೇರಿಗೆ ಆಗಮಿಸಿದ ಬಸವ ಜ್ಯೋತಿ. ಹುಕ್ಕೇರಿಯ ಬಸವ ಅಭಿಮಾನಿಗಳು ನೂರಕ್ಕೂ ಹೆಚ್ಚು ಯುವಕರು ಉಳುವಿ ಶ್ರೀ ಚನ್ನಮಲ್ಲಿಕಾರ್ಜುನ ದೇವಸ್ಥಾನದಿಂದ ಮೂರು ದಿನಗಳ ಕಾಲ ಪಾದಯಾತ್ರೆ ಮೂಲಕ ಇಂದು ಹುಕ್ಕೇರಿ ಶ್ರೀ ಅಡವಿ ಸಿದ್ದೇಶ್ವರ ಮಠಕ್ಕೆ ಆಗಮನ. ಹುಕ್ಕೇರಿ ಜಗಜ್ಯೋತಿ ಬಸವೇಶ್ವರರ ಬಸವ ಜ್ಯೋತಿ ಭಕ್ತಿ ಪೂರ್ವಕವಾಗಿ ಇಂದು ಬಸವಾಭಿಮಾನಿಗಳಿಂದ ಸ್ವಾಗತ. ವಿಶ್ವಗುರು, ಕ್ರಾಂತಿಯೋಗಿ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ, ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಬಸವ ಜ್ಯೋತಿಗೆ ಅದ್ದೂರಿ ಸ್ವಾಗತ. ಈ ಸಂದರ್ಭದಲ್ಲಿ ಶಂಕರ್ ನಾಯ್ಕ್, ಚಿದಾನಂದ್ ಪಾಟೀಲ್ ಸೇರಿದಂತೆ ಲಿಂಗಾಯತ ಸಮಾಜದ ಎಲ್ಲ ಬಾಂಧವರು, ಯುವಕರು ಪಾಲ್ಗೊಂಡಿದ್ರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಆ, ನಾವು ನೂರಾರು ಹುಡುಗರು ಸೇರಿಕೊಂಡು ಉಳವಿಗೆ ಹೋಗಿ ಬಸವ ಜ್ಯೋತಿಯನ್ನು ಆ, ಪಾದ ಮುಖ ಆ, ಯಾತ್ರೆ ಮುಖಾಂತರ ಇಲ್ಲಿ ಫಸ್ಟ್ ವಸ್ತಿ ಖಾನಾಪುರಗಾಗುತ್ತೆ, ಆಮೇಲೆ ಹುಳಿ ಇದಕ್ಕೆ ಹೊಳೆನಗುಡಿ ಆಗುತ್ತೆ. ಆ ಪಾದಯಾತ್ರೆ ಮೂಲಕ ಎಲ್ಲರೂ ಹುಡುಗರು ನಮಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ.
ಎಲ್ಲಿಂದ? ಉಳವಿದಿಂದ ಇವತ್ತ ಹುಕ್ಕೇರಿ ಬಂದಿರಿ?
ಹುಕ್ಕೇರಿ ಬಂದಿದೆ.
ಆ, ಹುಕ್ಕೇರಿಯಿಂದ ಎಷ್ಟು ಜನ ನೀವು ಶ- ಬಸವಾಭಿಮಾನಿಗಳು ಹೋಗಿದ್ರಿ?
ಬಸವಾಭಿಮಾನಿಗಳು ಒಂದು ಎಂಬತ್ತು ಜನ ಆಗಿದ್ದು ರೀ.
ಹೋಗಿದ್ರಿ.
ಎಂಬತ್ತು ಜನ ಆಗಲಿ ನೂರಾಗಲಿ ಬಂದಿದ್ರು ರೀ. ಅದಕ್ಕೆ ಎಲ್ಲರೂ ಭಾಳ ಶಿವ ಸಹಕರಿಸಿದ್ದಾರೆ ಎಲ್ಲರೂ.